ಎಲ್ರಿಗೂ ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಸಸ್ಯದ ಬಗ್ಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಅದರ ಹೆಸರು ಬಜೆ ಅಂತ. ಬಜೆ ಇದು ಒಂದು ಸಸ್ಯ. ಬಜೆ ಇದು ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಒಂದು ಸಸ್ಯವಾಗಿದೆ. ಇದನ್ನ ಆಯುರ್ವೇದದಲ್ಲಿ ನೆನಪಿನ ಶಕ್ತಿಯನ್ನ ಹೆಚ್ಚಿಸಲು ಮತ್ತು ಕೆಲವು ಆರೋಗ್ಯ ಸಮಸ್ಯೆಗಳಿಗೆ ಬಳಸ್ತಾರೆ. ಇದೊಂದು ಏಕದಳ ಸಸ್ಯ. ಕರ್ನಾಟಕದ ಅನೇಕ ಭಾಗಗಳಲ್ಲಿ ಇದನ್ನ ಗದ್ದೆಗಳಲ್ಲಿ ಬೆಳೀತಾರೆ. ಇನ್ನು ಇದನ್ನ ಬೆಳಿಬೇಕು ಅಂದ್ರೆ ಭತ್ತ ಬೆಳೆಯುವಂತಹ ಮಣ್ಣುಗಳಾದಂತಹ ಜೇಡಿ ಮಣ್ಣು, ಗೋಡು ಮತ್ತು ಮೆಕ್ಕಲು ಮಣ್ಣಿನಲ್ಲಿ ಈ ಸಸ್ಯವನ್ನ ನಾವು ಬೆಳಿಬೋದು. ಇನ್ನು ಇದಕ್ಕೆ ಹೊಂದಿಕೊಳ್ಳುವಂತಹ ಹವಾಗುಣ ಅಂತ ಅಂದ್ರೆ ಉಷ್ಣವಲಯ ಮತ್ತು ಸಮಶೀತೋಷ್ಣ ವಲಯಗಳಲ್ಲಿ ಇದನ್ನ ಬೆಳಿಬೋದು. ಒಳ್ಳೆಯ ಮಳೆ ಬೀಳುವಂತಹ ಪ್ರದೇಶದಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಕುಯ್ಲು ಮಾಡುವಾಗ ಮತ್ತು ಬೇರು ಕಾಂಡಗಳನ್ನ ಒಣಗಿಸುವಾಗ ಸಾಕಷ್ಟು ಸೂರ್ಯನ ಬೆಳಕು ಬೇಕಾಗಿರೋದ್ರಿಂದ ಸೂರ್ಯನ ಕಿರಣ ಬಿದ್ದರೆ ಒಳ್ಳೆಯದು. ಇದರಲ್ಲಿರುವಂತಹ ಔಷಧೀಯ ಗುಣಗಳನ್ನ ನಾವು ಪಟ್ಟಿ ಮಾಡ್ತಾ ಹೋದ್ರೆ ಒಂದ ಎರಡ ಹಲವಾರು ಇದೆ. ಇದರಿಂದ ಏನೆಲ್ಲ ಪ್ರಯೋಜನ ಇದೆ ಮತ್ತು ಹೇಗೆ ಸೇವಿಸಬೇಕು ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಬಜೆಯನ್ನ ಸುಟ್ಟ ಭಸ್ಮವನ್ನು ಮಾಡಿ ಅರ್ಧ ಚಮಚ ಭಸ್ಮಕ್ಕೆ ಸ್ವಲ್ಪ ಜೇನುತುಪ್ಪವನ್ನ ಸೇರಿಸಿ ದಿನಕ್ಕೆ 2-3 ವೇಳೆ ತಿನ್ನೋದ್ರಿಂದ ನೆಗಡಿ, ಕೆಮ್ಮು ಮಾಯ ಆಗುತ್ತೆ. ಬಜೆಯನ್ನ ತೇಯ್ದು ಮಕ್ಕಳಿಗೆ ತಿನ್ನಿಸೋದ್ರಿಂದ ವಾಕ್ಶಕ್ತಿ, ಬುದ್ಧಿಶಕ್ತಿ ಮತ್ತು ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಬಜೆಯ ಚೂರ್ಣವನ್ನ ಪ್ರತಿದಿನ ಜೇನುತುಪ್ಪದಲ್ಲಿ ಮಿಶ್ರಣ ಮಾಡಿ ಸೇವಿಸೋದ್ರಿಂದ ಮೂರ್ಛೆ ರೋಗ ಕೂಡ ಗುಣ ಅಂತ ಹೇಳಲಾಗಿದೆ. ಹಸಿ ಬಜೆಯ ರಸವನ್ನ ಕಿವಿಗೆ ಹಿಂಡೋದ್ರಿಂದ ಕಿವಿಯ ನೋವು ಕೂಡ ಕಡಿಮೆ ಆಗುತ್ತೆ. ಬಜೆ ಸೇವಿಸೋದ್ರಿಂದ ಜಂತು ಹುಳುಗಳು ನಾಶ ಆಗುತ್ತೆ. ಬಜೆಯ ಕಷಾಯ ಸೇವನೆಯಿಂದ ಮೂತ್ರಕೋಶದ ಕಲ್ಲು ಕರಗಿ ಹೋಗುತ್ತೆ. ಮೂತ್ರಬಂಧವು ಕೂಡ ನಿವಾರಣೆಯಾಗುತ್ತೆ. ಮಕ್ಕಳಲ್ಲಿ ಹಲ್ಲು ಹುಟ್ಟುವಾಗ ಜ್ವರ ಕಾಣಿಸಿಕೊಂಡಲ್ಲಿ ಬಜೆಯನ್ನ ಅರೆದು ತಿನ್ನಿಸೋದ್ರಿಂದ ಜ್ವರ ವಾಸಿಯಾಗುತ್ತೆ. ಬಜೆಯನ್ನ ಸೈಂಧವ ಲವಣದೊಡನೆ ನೀರಿನೊಳಗೆ ಸೇರಿಸಿ ಕುಡಿಯೋದ್ರಿಂದ ಕಫ ವಾಂತಿಯಾಗಿ ಕೆಮ್ಮು ಶಮನವಾಗುತ್ತೆ. ಬಜೆಯ ಗಂಧ ತಯಾರಿಸಿ ಸೇವಿಸೋದ್ರಿಂದ ಅಜೀರ್ಣ, ಹೊಟ್ಟೆ ನೋವು, ಹೊಟ್ಟೆ ಉರಿ ಮತ್ತು ಮೂಲವ್ಯಾಧಿ ಕೂಡ ಗುಣ ಆಗುತ್ತೆ. 1 ತಿಂಗಳಿಂದ 6 ತಿಂಗಳ ಮಕ್ಕಳಿಗೆ ಭೇದಿಯಾಗುತ್ತಿದ್ದಲ್ಲಿ ಹಾಗೂ ಹೊಟ್ಟೆ ಉಬ್ಬರವಿದ್ದಲ್ಲಿ ಬಜೆಯನ್ನ ಹರಳೆಣ್ಣೆಯಲ್ಲಿ ಬೆರೆಸಿ ಹೊಟ್ಟೆಯ ಮೇಲೆ ಲೇಪಿಸಬೇಕು. ಆಗ ಹೊಟ್ಟೆ ನೋವು ಕೂಡ ಕಡಿಮೆಯಾಗುತ್ತೆ. ಇದು ಬೇರು ಮತ್ತು ಪೌಡರ್ ರೂಪದಲ್ಲಿ ಕೂಡ ಸಿಗುತ್ತೆ. ಆಯುರ್ವೇದಿಕ್ ಮತ್ತು ಆರ್ಗ್ಯಾನಿಕ್ ಸ್ಟೋರ್ಗಳಲ್ಲಿ ನಾವು ಇದನ್ನ ಪರ್ಚೇಸ್ ಮಾಡಬಹುದು. ಬಜೆಯಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಹಾಗಾಗಿ ಬಜೆಯನ್ನ ನಾವು ಉಪಯೋಗಿಸ್ಬೋದು. ಆಯುರ್ವೇದದಲ್ಲಿ ಬಜೆಯನ್ನ ಹೆಚ್ಚಾಗಿ ಬಳಸ್ತಾರೆ ಮತ್ತು ಮಕ್ಕಳಿಗಂತೂ ಇದು ಕೆಲವೊಂದು ಸಮಸ್ಯೆಗಳಿಗೆ ತುಂಬಾ ಉಪಯೋಗಕಾರಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ವಿಡಿಯೋ ವೀಕ್ಷಿಸಿದಂತ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮತ್ತಷ್ಟು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.